ನಮಸ್ಕಾರ ಅಕ್ಕ ತಂಗಿಯರೇ, good news, good news, good news. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಎಲ್ಲ ಗೃಹಲಕ್ಷ್ಮಿಯರಿಗೆ. ಈ ಜಿಲ್ಲೆಯ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಎಲ್ಲಾ ಮಹಿಳೆಯರು ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್. ಇಪ್ಪತ್ಮೂರನೆಯ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಎರಡು ಸಾವಿರ ರೂಪಾಯಿ ಹಣ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ. ಕೇವಲ ಈ ಜಿಲ್ಲೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿ ಅಧಿಕೃತವಾಗಿ ಪ್ರಕಟಣೆಗೊಂಡಿದೆ. ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್. ಒಟ್ಟೊಟ್ಟಿಗೆ ಎರಡೆರಡು ಕಂತುಗಳ ಹಣ ಜಮೆ ಈ ಒಂದು ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ. ಮತ್ತು ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ರೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ ಇದ್ದವರು ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ಎಲ್ಲಾ ಮಹಿಳೆಯರಿಗೆ ತಕ್ಷಣ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ, ಎಲ್ಲರಿಗೂ ಸ್ವಾಗತ ನಮ್ಮ Update alert kannada ಚಾನೆಲ್ಗೆ. ಇಂದು ನಿಮಗಾಗಿ ಎರಡು ಪ್ರಮುಖ ವಿಷಯಗಳಿಗೆ ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿದ್ದಾವೆ. ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಮತ್ತು ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಹೊಸ ಗುಡ್ ನ್ಯೂಸ್ ಮತ್ತು ಒಂದು ಊಹಿಸಲಾಗದಂತಹ ಅಪ್ಡೇಟ್. ಇವೆರಡರ ಮೇಲೂ ಸರ್ಕಾರದಿಂದ ಬಂದಿರುವ ಹೊಸ ಮಾಹಿತಿ ಏನು ಅಂತ ನಿಮಗೆ ತುಂಬಾ ಸ್ಪಷ್ಟವಾಗಿ ಒಂದಾದ್ಮೇಲೆ ಒಂದನ್ನ ಹೇಳ್ತಾ ಹೋಗ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳು ಎಂದು ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ನೀಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ಕಂತಿಗೆ ಸರ್ಕಾರದಿಂದ ಯಾರ್ಯಾರು ಇಷ್ಟಪಡ್ತಾ ಇದ್ರಲ್ವಾ, ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ನಿಮಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ನೋಡಿ, ಇಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ. ಹೌದು, ಹೇಗೆ ಬರುತ್ತೆ ಅಂತ ನೀವು ಕೇಳಬಹುದು. ಇರೋದೇ ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇಲ್ಲ ಇವರು, ನಾಲ್ಕು ಸಾವಿರ ರೂಪಾಯಿ ಹಣ ಹೇಗೆ ಹಾಕ್ತಾರೆ ಅಂತ ನೀವು ಕೇಳಬಹುದು. ಆದ್ರೆ ನೋಡಿ ಅಕ್ಕ ತಂಗಿಯರೇ, ಮುಖ್ಯವಾಗಿ ತಿಳಿಸಬೇಕಾದ ವಿಷಯ ಏನಂದ್ರೆ ಈ ಬಾರಿ ಸರ್ಕಾರ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಬಿಡುಗಡೆ ಮಾಡುತ್ತಿದೆ. ಇದರೊಳಗಡೆ ಇಪ್ಪತ್ತ್ ಮೂರನೆಯ ಕಂತು ಎರಡು ಸಾವಿರ ರೂಪಾಯಿ, ಇಪ್ಪತ್ನಾಲ್ಕನೆಯ ಕಂತು ಎರಡು ಸಾವಿರ ರೂಪಾಯಿ, ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಹಂತ ಹಂತವಾಗಿ ಜಮೆ ಮಾಡುವ ಪ್ರಕ್ರಿಯೆ ಈಗಾಗಲೇ ಆಲ್ರೆಡಿ ಪ್ರಾರಂಭವಾಗಿದೆ. ಯಾರಿಂದ ಬಿಡುಗಡೆ, ಅಧಿಕೃತ ದೃಢೀಕರಣ ಏನಿದು ಅಂತ ನೀವು ಕೇಳಬಹುದು. ನೋಡಿ ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಈ ಹಣ ಬಿಡುಗಡೆ ಮಾಡಿದ್ದಾರೆ ಎಂದು ತಿಳಿಸಲಾಗಿದೆ. ಅಂದ್ರೆ ಇದು ರಿಯಲ್ ಅಪ್ಡೇಟ್ ಮತ್ತು ಅಫಿಷಿಯಲ್ ಕನ್ಫರ್ಮೇಶನ್ ಆಗಿದೆ. ಹಾಗಾಗಿ ಈ ಒಂದು ಮಾಹಿತಿಯನ್ನ ಕೊನೆಯವರೆಗೂ ಕೂಡ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ತಕ್ಷಣ ವಿಡಿಯೋನ ಹಂಚಿಕೊಳ್ಳಿ. ನೋಡಿ, ಇಲ್ಲಿ ಪ್ರಮುಖ ಕಾರಣವನ್ನ ತಿಳಿಸಲಾಗಿದೆ ಯಾಕೆ ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂದ್ರೆ ದೀಪಾವಳಿ ಕಂತು ತಡವಾಯಿತು. ಬಹಳ ಜನ ಕೇಳ್ತಾ ಇದ್ರಿ ಹಣ ಯಾಕೆ ಲೇಟ್ ಆಗಿ ಬರ್ತಾ ಇದೆ ಅಂತ. ನೋಡಿ, ಇಲ್ಲಿ ಇಪ್ಪತ್ತ್ ಮೂರನೆಯ ಕಂತನ್ನ ದೀಪಾವಳಿಗೆ ಬಿಡುಗಡೆ ಮಾಡಬೇಕಿತ್ತು. ಆದರೆ ಕೆಲವು ತಾಂತ್ರಿಕ ಸಮಸ್ಯೆಗಳು, ಡೇಟಾ ಹೊಂದಾಣಿಕೆ ಮತ್ತು ರೀಕನ್ಸಲೇಷನ್ ಕಾರಣದಿಂದ ವಿಳಂಬವಾಯಿತು. ಆದ್ರೆ ಈಗ ಸ್ಪಷ್ಟವಾಗಿ ಹೇಳಲಾಗಿದೆ, ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣವನ್ನ ಈ ಒಂದು ನವೆಂಬರ್ ತಿಂಗಳಿನಲ್ಲಿ ಪೂರ್ಣವಾಗಿ ಬಿಡುಗಡೆ ಮಾಡುವ ಸೂಚನೆ ಕೊಡುತ್ತಿದೆ ಸರ್ಕಾರ. ಹಾಗಾಗಿ ಇವತ್ತೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರಲಿದೆ ಮತ್ತು ನಾಳೆನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರಲಿದೆ ಎಲ್ಲ ಗೃಹಲಕ್ಷ್ಮಿಯರಿಗೆ. ಮತ್ತು ಈ ಒಂದು ಜಿಲ್ಲೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಇಲ್ಲಿ ಬೆಳಗ್ಗೆ ಹತ್ತು ಮೂವತ್ತರ ನಂತರನೇ ಈ ಒಂದು ಜಿಲ್ಲೆಗಳಿಗೆ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸಿಕೊಡ್ತಾನೆ. ನೋಡಿ, ಇಲ್ಲಿ ಎಲ್ಲಾ ಅಕ್ಕ ತಂಗಿಯರಿಗೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಹಂತ ಹಂತವಾಗಿ ಹಣ ಜಮೆ ಆಗುತ್ತೆ. ಒಬ್ಬರಿಗೊಬ್ಬರಿಗೆ ಒಂದೇ ದಿನ ಬರೋದಿಲ್ಲ. ಆದ್ರೆ ಹತ್ತು ಗಂಟೆಯ ನಂತರ ನಾಳೆ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂತದ್ದು. ಇದ್ರ ಬಗ್ಗೆ ಸ್ಪಷ್ಟವಾದಂತಹ ಅಪ್ಡೇಟ್ ಅನ್ನ ತಿಳಿಸ್ತಾ ಹೋಗ್ತಾನೆ, ಬನ್ನಿ. ಹಾಗೆ ನೋಡಿ, ಯಾವುದರಿಂದಲೂ ಹಣ ಅಟಕುವುದಿಲ್ಲ. ಒಂದು ವಿಷಯ ಮಾತ್ರ ಮುಖ್ಯ, ಏನಂದ್ರೆ ಗೃಹಲಕ್ಷ್ಮಿ ಹಣ ನಿಂತು ಹೋಗೋದು ಮತ್ತು ಅಟಕಿಕೊಳ್ಳೋದು, ಮರಳಿ ರಿಜೆಕ್ಟ್ ಆಗೋದು ಈಗ ಒಂದು ಮುಖ್ಯ ಕಾರಣವಾಗಿದೆ. Bank E K Y C ಸಕ್ರಿಯ ಇಲ್ಲದಿರುವುದು. ಅದರಿಂದ ಬ್ಯಾಂಕ್ನಲ್ಲಿ ನಿಮ್ಮ E K Y C update ಆಗಿದೆಯಾ ನೋಡಿ, ಆಧಾರ್ ಮತ್ತು ಮೊಬೈಲ್ ನಂಬರ್ ಒಂದೇ ಆಗಿದೆಯಾ ಚೆಕ್ ಮಾಡಿ ಮತ್ತು ಬ್ಯಾಂಕ್ ಖಾತೆಯಲ್ಲಿ ಸಣ್ಣ ಪುಟ್ಟ ಮಿಸ್ ಮ್ಯಾಚ್ ಇದ್ದರೆ ಸರಿಪಡಿಸಿ. ಈ ಸಣ್ಣ ಕೆಲಸ ಮಾಡಿದರೆ ಗೃಹಲಕ್ಷ್ಮಿ ಹಣ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತದೆ. ವೀಕ್ಷಕರೇ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ಮತ್ತು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದಾರೆ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಿಮ್ಮ ಬಳಿ ರೇಷನ್ ಕಾರ್ಡ್ ಇತ್ತು ಅಂದ್ರೆ ನಿಮಗೆ ಊಹಿಸಲಾಗದಂತಹ ಅಪ್ಡೇಟ್ಗಳಿಲ್ಲಿದ್ದಾವೆ. ಬನ್ನಿ, ಇದ್ರ ಬಗ್ಗೆ ತಿಳಿಸಿಕೊಡ್ತಾನೆ. ಮತ್ತು ನಾಳೆ ಬೆಳಿಗ್ಗೆ ಹತ್ತು ಮೂವತ್ತರ ನಂತರ ಈ ಒಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಲಿದೆ. ಮೊದಲು ಬ್ಯಾಡ್ ನ್ಯೂಸ್. ಹೌದು, ಆಹಾರ ಇಲಾಖೆಯ ಸಚಿವೆ ಇಲ್ಲಿ ಅನೇಕ ರೀತಿಯಾಗಿ ಮಾಹಿತಿಯನ್ನ ಸ್ಪಷ್ಟವಾಗಿ ಹಂಚ್ತಾ ಇದ್ದಾರೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗೃಹಲಕ್ಷ್ಮಿ ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಆಹಾರ ಇಲಾಖೆಯ ಸಚಿವರಾಗಿರುವ ಕೆ ಎಚ್ ಮುನಿಯಪ್ಪ ಅವರು ಹೊಸ ಮಾಹಿತಿ ನೀಡಿದ್ದಾರೆ. ಈಗಾಗಲೇ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದುಗೊಳಿಸಲಾಗಿದೆ. ಇವುಗಳಲ್ಲಿ ಹೆಚ್ಚಿನವು ನಕಲಿ, ಫೇಕ್ ಅಥವಾ ಅನಧಿಕೃತ ಕಾರ್ಡ್ಗಳು. ಅದೇನಂದ್ರೆ ಯಾರು ನಿಜವಾಗಿ ಅರ್ಹರಲ್ಲವೋ ಅವರು ಕಾರ್ಡ್ಗಳನ್ನ ಸರ್ಕಾರ ತೆಗೆದುಹಾಕಿದೆ. ಇದು ಯಾರು ಮಾಡಿದ್ದಾರೆ ಅಂದ್ರೆ ನಿಜವಾಗಿ ಬಡ ಕುಟುಂಬಗಳಿಗೆ ನ್ಯಾಯ ಸಿಗಲು, ಗೋಧಿ, ಅಕ್ಕಿ, ಸಕ್ಕರೆ ಹಂಚಿಕೆ ಸರಿಯಾಗಿ ಆಗಲು, ಮೋಸವನ್ನ ನಿಯಂತ್ರಿಸಲು ಈ ರೀತಿ ಮಾಡಲಾಗಿದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಸುಖ ಸುಮ್ಮನೆ ಬಡವರಿದ್ರೂ ಕೂಡ ಅವರ ಒಂದು ರೇಷನ್ ಕಾರ್ಡ್ಗಳು ಡಿಲೀಟ್ ಆಗ್ತಾ ಇದಾವೆ. ನೋಡಿ, ನೀವು ಕೂಡ ಚೆಕ್ ಮಾಡ್ಕೊಳ್ಬಹುದು. ನೋಡಿ, ಕೆಳಗಡೆ ಲಿಂಕ್ ಅನ್ನ ಕೊಟ್ಟಿರ್ತಾನೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇಂದು, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಮಾಹಿತಿಯನ್ನ, ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿಯನ್ನ. ನೋಡಿ, ಈಗ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ರೇಷನ್ ಕಾರ್ಡ್ಗೆ. ಮತ್ತೊಂದು ಏನಂದ್ರೆ ರೇಷನ್ ಕಾರ್ಡ್ ಸ್ಥಿತಿಯನ್ನ ನೀವು ಚೆಕ್ ಮಾಡಿ ನಿಮ್ಮ ಒಂದು ಕಾರ್ಡ್ ಚಾಲ್ತಿಯಲ್ಲಿ ಇದೆ ಎಂದು ನೋಡಬಹುದು. ರೇಷನ್ ಪೋರ್ಟಲ್ ನಲ್ಲಿ, ಎಫ್ ಪಿ ಎಸ್ ಅಂಗಡಿ, ರೇಷನ್ ಅಂಗಡಿನಲ್ಲಿ ಅಥವಾ ಗ್ರಾಮ ಪಂಚಾಯಿತಿ ಮೂಲಕ ಕೇಳಬಹುದು. ಓಕೆ, ಬನ್ನಿ ವೀಕ್ಷಕರೇ, ಇವಾಗ ಯಾವ ಯಾವ ಜಿಲ್ಲೆಗಳಿಗೆ ನಾಳೆ ಬೆಳಿಗ್ಗೆಯಿಂದನೇ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಈ ಬಾರಿ ಬಿಡುಗಡೆಯಾಗುತ್ತಿರುವ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಮೊದಲಿಗೆ ಜಮಾ ಆಗುವ ಸಾಧ್ಯತೆ ಇದೆ, ನಮ್ಮ ವಿಭಾಗಕ್ಕೆ ಈ ಒಂದು ಮಾಹಿತಿಯನ್ನ ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ನೋಡಿ, ಮೊದಲನೆಯ ಜಿಲ್ಲೆ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳು ಅತ್ಯಂತ ವೇಗದ ಡಿಬಿಟಿ ಅಂದ್ರೆ ಬ್ಯಾಂಕ್ ರಿಕನ್ಸಿಲಿಯೇಷನ್ ಅತ್ಯಂತ ವೇಗವಾಗಿ ನಡೆಯುವ ಜಿಲ್ಲೆಗಳು. ಹೀಗಾಗಿ ಗೃಹಲಕ್ಷ್ಮಿ ಹಣ ಮೊದಲಿಗೆ ಬರಬಹುದಾದ ಪ್ರದೇಶಗಳು ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ರಾಮನಗರ ಜಿಲ್ಲೆಗಳಿಗೆ. ಈ ಮೂರು ಜಿಲ್ಲೆಗಳಿಗೆ ಹಿಂದಿನ ಮೂರು ಕಂತುಗಳಲ್ಲೂ ಮೊದಲು ಬ್ಯಾಚ್ಗಳಲ್ಲೂ ಹಣ ಪಡೆದಿದ್ದವು. ಹಾಗೆ ಕರಾವಳಿ ಕರ್ನಾಟಕ ಡಿಬಿಟಿ ವ್ಯವಸ್ಥೆ ಅತ್ಯಂತ ಬಲವಾದ ಜಿಲ್ಲೆಗಳು. ಕರಾವಳಿ ಜಿಲ್ಲೆಗಳು ಸಾಮಾನ್ಯವಾಗಿ ಡಿಬಿಟಿ ಪಾವತಿ ವೇಗದಲ್ಲಿ ಮುಂದುವರಿಯುತ್ತವೆ.
ಈ ಬಾರಿ ಕೂಡ ಅದೇ ಪ್ಯಾಟರ್ನ್ ಪುನರಾವರ್ತನೆಯಾಗುವ ಜಾಸ್ತಿ ಆಗಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ನಾಳೆ ಬೆಳಗ್ಗೆ ಹತ್ತು ಮೂವತ್ತರ ನಂತರ ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಹಾಗೆ ನೋಡಿ, ಮೈಸೂರು, ಕೊಡಗು ವಿಭಾಗ ಮತ್ತು ಹಿಂದಿನ ಕಂತುಗಳಲ್ಲೂ ಕೂಡ ಬೇಗ ಕ್ರೆಡಿಟ್ ಆಗಿತ್ತು. ಹೌದು ವೀಕ್ಷಕರೇ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆ, ಈ ಜಿಲ್ಲೆಗಳಿಗೆ ಬೇಗ ಜಮೆ ಆಗುವ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಮತ್ತು ಉತ್ತರ ಕರ್ನಾಟಕ ಜಿಲ್ಲೆಗಳು, ಹೌದು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿನಿಧಿಸುವ ಪ್ರದೇಶಗಳಾಗಿರುವುದರಿಂದ ಮತ್ತು ದೊಡ್ಡ ಸಂಖ್ಯೆಯ ಪ್ರಯೋಜನಾರ್ಥಿಗಳು ಇರುವ ಜಿಲ್ಲೆಯಾಗಿರುವುದರಿಂದ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ವಿಜಯಪುರ ಜಿಲ್ಲೆ, ಈ ಮೂರು ಜಿಲ್ಲೆಗಳಿಗೆ ಮೊದಲು ಅಥವಾ ಎರಡನೆಯ ಬ್ಯಾಚ್ ನಲ್ಲಿ ಹಣ ಬರಬಹುದು ನಾಳೆ ಹತ್ತು ಮೂವತ್ತರ ನಂತರ. ಬ್ಯಾಂಕ್ ಆಧಾರ್ ಲಿಂಕ್ ಅತ್ಯಂತ ಶುದ್ಧವಾಗಿರುವ ಜಿಲ್ಲೆಗಳು ತುಮಕೂರು, ಚಿಕ್ಕಬಳ್ಳಾಪುರ್, ಕೋಲಾರ್. ತುಮಕೂರು, ಚಿಕ್ಕಬಳ್ಳಾಪುರ್, ಕೋಲಾರ್ ಬ್ಯಾಚ್. ಇಲ್ಲೂ ಡಿಬಿಟಿ ವೇಗ ಉತ್ತಮವಾಗಿರುವುದರಿಂದ ಈ ಬ್ಯಾಚ್ಗಳು ಹಣ ಬೇಗ ಜಮೆ ಆಗುತ್ತೆ. ನೋಡಿ, ಸ್ವಲ್ಪ ತಡವಾಗಿ ಅಂದಾಜಿನ ಪ್ರದೇಶಗಳನ್ನ ಹೇಳಲಾಗಿದೆ. ರಾಯಚೂರು, ಯಾದಗಿರಿ, ಕಲಬುರಗಿ, ಕೊಪ್ಪಳ, ಇವಿಷ್ಟು ಜಿಲ್ಲೆಗಳಿಗೆ, ಇವು ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಸ್ವಲ್ಪ ಲೇಟ್ ಆಗಬಹುದು. ಆದ್ರೆ ಮಿಕ್ಕುಳಿದಂತಹ ಎಲ್ಲಾ ಜಿಲ್ಲೆಗಳಿಗೆ ಮೊದಲಿಗೆ ಹಣ ಬರುತ್ತೆ ಅಂತ ಸರ್ಕಾರದಿಂದ ಮಾಹಿತಿಯನ್ನ ಕೊಡಲಾಗಿದೆ. ಯಾಕಂತಂದ್ರೆ ಡಿಬಿಟಿ ವರ್ಗ ಆಗುತ್ತೆ ಅಲ್ಲ, ಇವಾಗ ಏನಾಗುತ್ತೆ ಅಂತಂದ್ರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಜಿಲ್ಲಾ ಪಂಚಾಯತ್ಗೆ ಹಣ ಬರುತ್ತೆ. ಜಿಲ್ಲಾ ಪಂಚಾಯತ್ನಿಂದ ತಾಲೂಕು ಪಂಚಾಯತ್ಗೆ ಹಣ ಬರುತ್ತೆ. ತಾಲೂಕು ಪಂಚಾಯತಿಂದ ಗ್ರಾಮ ಪಂಚಾಯತಿಗೆ ಹಣ ಬರುತ್ತೆ. ಗ್ರಾಮ ಪಂಚಾಯತಿಯಿಂದ ನಿಮ್ಮ ಒಂದು ಬ್ಯಾಂಕಿಗೆ ಹಣ ಬರುತ್ತೆ. ನಿಮ್ಮ ಒಂದು ಅಕೌಂಟ್ಗೆ ಅಲ್ಲ, ನಿಮ್ಮ ಒಂದು ಬ್ಯಾಂಕಿಗೆ ಹಣ ಬರುತ್ತೆ. ನಿಮ್ಮ ಒಂದು ಬ್ಯಾಂಕಿಗೆ ಬಂದ ನಂತರ ನಿಮ್ಮ ಒಂದು ಅಕೌಂಟ್ಗೆ ಜಮೆ ಆಗುತ್ತೆ. ಇಷ್ಟೊಂದು ಪ್ರೊಸೆಸ್ ಇರೋದ್ರಿಂದ ಸ್ವಲ್ಪ ತಡ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಮಾಹಿತಿಯನ್ನ ಎಲ್ಲರೊಂದಿಗೂ ಹಂಚಿಕೊಳ್ಳಿ ಮತ್ತು ನಿಮ್ಮ ಜಿಲ್ಲೆ ಯಾವುದು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದಂತಹ ಎಲ್ಲಾ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ thank you. ಮತ್ತು Update alert kannada ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ.